Hi viewers, welcome back to my channel. ನಾನು ಲಕ್ಷ್ಮಿ. ಇದು ಶುಕ್ರವಾರದ ವಿಡಿಯೋ. ಸಂಜೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೋ ಸ್ವಲ್ಪ ತಲೆನೋವಿತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂದು ಲೋಟ ಕಾಫಿನೂ ಮಾಡಿಕೊಂಡು ಕುಡಿದೆ. ಅದ ಕುಡ್ದಾದ್ಮೇಲೆ ಇವತ್ತು ಶುಕ್ರವಾರ ಅಲ್ವಾ, ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮನೆಯೆಲ್ಲನೂ ಕ್ಲೀನ್ ಮಾಡಿ ರಂಗೋಲಿನೂ ಹಾಕ್ಕೊಂಡು ನಾನು ಫ್ರೆಶ್ ಆಗಿ ಬಂದು ಶುಕ್ರವಾರ ಪೂಜೆನೂ ಮಾಡಿದೆ. ಮಾಡಿ ಶುಕ್ರವಾರ ಪೂಜೆನೂ ಮುಗಿಸ್ಕೊಂಡೆ. ನೋಡ್ತಾ ಇರ್ಬೋದು, ಶುಕ್ರವಾರ ಪೂಜೆ ಮುಗೀತು. ಅದಾದಮೇಲೆ ನೈಟು ಊಟಕ್ಕೆ ಅಂತ ಹೇಳ್ಬಿಟ್ಟು ಪಾಲಕ್ ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ಒಂದು ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ತೊಳೆದಿರುವಂತಹ ತೊಗರಿಬೇಳೆನ ಹಾಕೋತಾ ಇದ್ದೀನಿ. ತೊಗರಿಬೇಳೆ ಜಾಸ್ತಿ ಇದ್ದಷ್ಟು ಚೆನ್ನಾಗಿ ಹಾಕುತ್ತೆ ಸಾಂಬಾರಿದು. ಇದಕ್ಕೆ ನಾಲ್ಕು ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆ. ಅದಾದಮೇಲೆ ಅದು ಮುಳುಗುವಷ್ಟು ನೀರು ಹಾಕೋತಾ ಇದ್ದೀನಿ. ಅದು ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಬೇಡ. ಈಗ ಹಚ್ಚಿ ತೊಳೆದಿಟ್ಕೊಂಡಿರುವಂತಹ ಪಾಲಕ್ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಇದ್ರ ಜೊತೆ ಬೇರೆ ಸೊಪ್ಪನ್ನ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ನಾನು ಬರೀ ಪಾಲಕ್ ಮಾತ್ರ ಹಾಕೋತಾ ಇದ್ದೀನಿ. ಇವಾಗ ಮುಚ್ಚಳ ಮುಚ್ಚಿ ಒಂದು ನಾಲ್ಕು ವಿಜಿಲನ್ನ ಬರ್ಸ್ಕೋಬೇಕು. ಒಂದು ನಾಲ್ಕು ವಿಜಿಲ್ ಬರಲೇಬೇಕು. ಅದು ಯಾಕಂತಂದರೆ ಚೆನ್ನಾಗಿ ಬೇಳೆ ಸೊಪ್ಪೆಲ್ಲ ಬೆಂದು ಕರಗಬೇಕದು. ಇದು ಕೂಗುವಷ್ಟರಲ್ಲಿ ಒಂದು ಇದಕ್ಕೆ ಬೇಕಾಗಿರೋ ಮಸಾಲೆ ರುಬ್ಕೊಬರೋಣ. ಒಂದು ಜಾರನ್ನ ತೊಗೊಂಡು ಒಂದು ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ಅದಾದಮೇಲೆ ಒಂದು ಬೆಳ್ಳುಳ್ಳಿನ ಹಾಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಒಂದೆರಡು ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಬರ್ಬೇಕು. ಇದನ್ನು ರುಬ್ಕೊಬರೋಣ. ಇವಾಗ ನೋಡ್ತಾ ಇರ್ಬೋದು, ಇಷ್ಟಿದ್ರೆ ಸಾಕು ನುಣ್ಣಗೆ. ಅದಾದಮೇಲೆ ಸ್ಟವ್ ಕುಕ್ಕರ್ನ ಓಪನ್ ಮಾಡಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ಅದು ಚೆನ್ನಾಗಿ ಬೆಂದಷ್ಟು ಸಾಂಬಾರು ರುಚಿ ಚೆನ್ನಾಗಿ ಬರುತ್ತೆ. ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು, ಸ್ಮ್ಯಾಶ್ ಮಾಡಾದಮೇಲೆ ರುಬ್ಬಿರುವಂತಹ ಮಸಾಲೆ ಹಾಕೋತಾ ಇದ್ದೀನಿ. ಇವಾಗ ಎಷ್ಟು ಬೇಕು ಅಷ್ಟನ್ನು ನೀರನ್ನ ಸೇರಿಸ್ಕೋಬೋದು ಈ ಸಮಯದಲ್ಲಿ. ಅದಕ್ಕೆ ಬೇಕಾಗಿರುವ ಉಪ್ಪು ಹಾಕೋತಾ ಇದ್ದೀನಿ. ಇವಾಗ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೋಬೋದು. ಇವಾಗ ಉಪ್ಪನ್ನ ಸೇರಿಸ್ಕೊಂಡು ಒಂದು ಮಿಕ್ಸನ್ನ ಕೊಟ್ಟು ಒಂದು ದೊಡ್ಡ ಉರಿನಲ್ಲಿ ಒಂದು ಹತ್ತು ನಿಮಿಷ ಮಸಾಲೆ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಕುದಿಸ್ಕೋಬೇಕು. ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನೋಡ್ತಾ ಇರ್ಬೋದು ಚೆನ್ನಾಗಿ ಕುದೀತಾ ಇದೆ, ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಇವಾಗ ಇದಕ್ಕೆ ಒಂದು ಒಗ್ಗರಣೆ ಕೊಡೋಣ. ಇವಾಗ ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಅದಕ್ಕೆ ಸ್ವಲ್ಪ ಇಂಗು, ಒಂದು ಮೆಣಸಿನ್ಕಾಯಿ, ಲಜ್ಜಿರುವಂತಹ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಂಡು ಈ ಒಗ್ಗರಣೆಗೆ ಸಾಂಬಾರನ್ನ ಏನು ಸಾಂಬಾರು ಮಾಡ್ಕೊಂಡಿರ್ತೀವಿ ಅದನ್ನು ಹಾಕ್ಕೋಬೇಕು.
ಹಾಕ್ಕೊಂಡು ಇವಾಗ ಏನಾರು ಸಪ್ಪೆ ಅನಿಸಿದ್ರೆ ಸಾಂಬಾರು, ಈಗ ನೀವು ರುಚಿನ ಸೇರಿಸ್ಕೋಬೋದು ಈ ಸಮಯ ಸಮಯದಲ್ಲಿ. ಇದಕ್ಕೆ ಇದ್ರ ಜೊತೆಗೆ ಮುದ್ದೆ ಆಗಲಿ ಮತ್ತು ಅನ್ನ ಆಗಲಿ ಸೂಪರಾಗಿರುತ್ತೆ. ನಾನು ಅನ್ನ ಜೊತೆ ಸರ್ವ್ ಮಾಡಿಕೊಂಡೆ. ಈಗ ಅನ್ನ ಜೊತೆ ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಕಿಚನ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ಟಿಪ್ಸು ನಿಮಗೆ ಉಪಯೋಗ ಆಗ್ಬೋದು, ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ನಮ್ಮನೆ ಪಾತ್ರೆ ಸಿಂಕ್ಗಳು ಪೈಪಲ್ಲಿ ಯಾವುದೇ ಥರದ ವಾಸನೆ ಬರಬಾರ್ದು, ಎಲ್ಲೂ ಡ್ರೈನೇಜ್ ಕಟ್ಕೋಬಾರ್ದು ಅಂತ ಹೇಳಿದ್ರೆ ವಾರಕ್ಕೆ ಎರಡು ಸಲ ಈ ಥರ ಮಾಡಿ. ಇಲ್ಲಿ ನಾನು ಒಂದು ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಂಡು ವೆನಿಗರ್ನ ಹಾಕೋತಾ ಇದ್ದೀನಿ. ಆಮೇಲೆ ಕುದೀತಾ ಇರೋ ನೀರನ್ನ ಈ ಥರ ಪೈಪಲ್ಲಿ ಹಾಕೋದ್ರಿಂದ ಯಾವುದೇ ರೀತಿ ಕಟ್ಕೊಳ್ಳೋದಾಗಲಿ ಡ್ರೈನೇಜು ಮತ್ತು ವಾಸನೆ ಬರೋದಾಗಲಿ ಮತ್ತು ಪೈಪ್ಗಳು ಕ್ಲೀನಾಗಿರೋದು ಆಗುತ್ತೆ. ಇದು ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಅದಾದಮೇಲೆ ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಎಲ್ಲರ ಕಣ್ಣಲ್ಲೂ ನೀರು ಬರುತ್ತೆ. ಆ ಥರ ಬರಬಾರ್ದು ಅಂತ ಹೇಳಿದ್ರೆ ನಾವು ಕಟ್ ಮಾಡೋ ಮನೆಯಲ್ಲಿ ಸ್ವಲ್ಪ ವೆನಿಗರ್ ಹಾಕ್ಕೊಂಡು ಒರೆಸ್ಕೊಂಡು ಕಟ್ ಮಾಡೋದ್ರಿಂದ ಯಾವುದೇ ರೀತಿ ಕಣ್ಣೀರು ಬರಲ್ಲ. ಒಂದು ಸಲ ಟ್ರೈ ಮಾಡಿ ನೋಡಿ, ಚೆಕ್ ಮಾಡಿ ನೋಡಿ. ಅದಾದಮೇಲೆ ಮೂರನೇ ಟಿಪ್ಸು ಅಂತ ಹೇಳಿದ್ರೆ, ಅಕ್ಕಿ ಬೇಳೆಲಿ ಸರ್ವಸಾಮಾನ್ಯ ಹುಳಗಳಾಗ್ತಾ ಇರುತ್ತೆ. ಆ ಥರ ಆಗಬಾರ್ದು ಅಂತ ಹೇಳಿದ್ರೆ ಒಂದೆರಡೆರಡು ಮೆಣ್ಸಿನ್ಕಾಯಿನ ಹಾಕಿ ನೀವು ಸ್ಟೋರ್ ಮಾಡೋದ್ರಿಂದ ಎಷ್ಟೇ ದಿನ ಬೇಕಾದ್ರೂ ಸ್ಟೋರ್ ಮಾಡ್ಬೋದು, ಹುಳ ಆಗಲ್ಲ. ಈ ವಿಡಿಯೋ ಏನಾದ್ರು ನಿಮಗೆ ಉಪಯುಕ್ತ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.